ಮದ್ಯಪಾನ ಎಂದರೇನು? ಮದ್ಯಪಾನವು ಮದ್ಯದ ದುರುಪಯೋಗದ ಅತ್ಯಂತ ತೀವ್ರ ಸ್ವರೂಪವಾಗಿದ್ದು, ಕುಡಿಯುವ ಅಭ್ಯಾಸವನ್ನು ನಿರ್ವಹಿಸಲು ಅಸಮರ್ಥತೆಯನ್ನು ಒಳಗೊಂಡಿರುತ್ತದೆ. ಇದನ್ನು ಸಾಮಾನ್ಯವಾಗಿ ಮದ್ಯದ ಬಳಕೆಯ ಅಸ್ವಸ್ಥತೆ ಎಂದು ಕರೆಯಲಾಗುತ್ತದೆ. ಮದ್ಯದ ಬಳಕೆಯ ಅಸ್ವಸ್ಥತೆಯನ್ನು ಮೂರು ವರ್ಗಗಳಾಗಿ ವಿಂಗಡಿಸಲಾಗಿದೆ: ಸೌಮ್ಯ, ಮಧ್ಯಮ ಮತ್ತು ತೀವ್ರ. ಪ್ರತಿಯೊಂದು ವರ್ಗವು ವಿಭಿನ್ನ ಲಕ್ಷಣಗಳನ್ನು ಹೊಂದಿದೆ ಮತ್ತು ಹಾನಿಕಾರಕ ಅಡ್ಡಪರಿಣಾಮಗಳಿಗೆ ಕಾರಣವಾಗಬಹುದು. ಚಿಕಿತ್ಸೆ ನೀಡದಿದ್ದರೆ, ಯಾವುದೇ ಮದ್ಯದ ದುರುಪಯೋಗವು ನಿಯಂತ್ರಣ ತಪ್ಪಬಹುದು. ಮದ್ಯ ವ್ಯಸನದ ಚಿಹ್ನೆಗಳು. ಆಲ್ಕೋಹಾಲ್ ಅನ್ನು ಹೆಚ್ಚಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ನೀವು ಉದ್ದೇಶಿಸಿದ್ದಕ್ಕಿಂತ ಹೆಚ್ಚು ಸಮಯದವರೆಗೆ ಸೇವಿಸಲಾಗುತ್ತದೆ. ನಿಮ್ಮ ಮದ್ಯದ ಬಳಕೆಯನ್ನು ಕಡಿಮೆ ಮಾಡಲು ಅಥವಾ ನಿಯಂತ್ರಿಸಲು ನೀವು ವಿಫಲ ಪ್ರಯತ್ನ ಮಾಡಿದ್ದೀರಿ. ನಿಮ್ಮ ಹೆಚ್ಚಿನ ಸಮಯ ಮದ್ಯ ಪಡೆಯಲು, ಮದ್ಯ ಬಳಸಲು ಅಥವಾ ಅದರ ಪರಿಣಾಮಗಳಿಂದ ಚೇತರಿಸಿಕೊಳ್ಳಲು ಕಳೆಯುತ್ತದೆ. ನೀವು ಮದ್ಯಪಾನದ ಪುನರಾವರ್ತಿತ ಬಳಕೆಯಲ್ಲಿ ತೊಡಗುತ್ತೀರಿ, ಕೆಲಸ, ಶಾಲೆ ಅಥವಾ ಮನೆಯಲ್ಲಿ ಗಮನಾರ್ಹವಾದ ಜವಾಬ್ದಾರಿಗಳನ್ನು ಪೂರೈಸಲು ವಿಫಲರಾಗುತ್ತೀರಿ. ಅದರ ಪರಿಣಾಮಗಳಿಂದ ಉಂಟಾಗುವ ಅಥವಾ ಹದಗೆಡುವ ನಿರಂತರ ಅಥವಾ ಪುನರಾವರ್ತಿತ ಸಾಮಾಜಿಕ ಅಥವಾ ಪರಸ್ಪರ ಸಮಸ್ಯೆಗಳಿದ್ದರೂ ಸಹ ನೀವು ಮದ್ಯಪಾನ ಮಾಡುವುದನ್ನು ಮುಂದುವರಿಸುತ್ತೀರಿ. ನೀವು ಮದ್ಯದ ಪರಿಣಾಮಗಳಿಂದ ಉಂಟಾದ ಅಥವಾ ಹದಗೆಟ್ಟ ಸಾಮಾಜಿಕ ಅಥವಾ ಪರಸ್ಪರ ಸಮಸ್ಯೆಗಳನ್ನು ನಿರಂತರವಾಗಿ ಅಥವಾ ಪದೇ ಪದೇ ಹೊಂದಿದ್ದರೂ ಸಹ ನೀವು ಮದ್ಯಪಾನ ಮಾಡುವುದನ್ನು ಮುಂದುವರಿಸುತ್ತೀರಿ. ನಿಮ್ಮ ಮದ್ಯ ಸೇವನೆಯಿಂದಾಗಿ ನೀವು ಪ್ರಮುಖ ಸಾಮಾಜಿಕ, ಔದ್ಯೋಗಿಕ ಅಥವಾ ಮನರಂಜನಾ ಚಟುವಟಿಕೆಗಳನ್ನು ತ್ಯಜಿಸುತ್ತೀರಿ ಅಥವಾ ಕಡಿಮೆ ಮಾಡುತ್ತೀರಿ. ನಿಮಗೆ ಮದ್ಯಪಾನದಿಂದ ಉಂಟಾಗುವ ಅಥವಾ ಹದಗೆಡುವ ನಿರಂತರ ಅಥವಾ ಪುನರಾವರ್ತಿತ ದೈಹಿಕ ಅಥವಾ ಮಾನಸಿಕ ಸಮಸ್ಯೆ ಇದೆ ಎಂದು ನಿಮಗೆ ತಿಳಿದಿದ್ದರೂ ಸಹ ನೀವು ಮದ್ಯಪಾನ ಮಾಡುವುದನ್ನು ಮುಂದುವರಿಸುತ್ತೀರಿ. ಮದ್ಯ ಹಿಂತೆಗೆದುಕೊಳ್ಳುವಿಕೆ. ಆಲ್ಕೋಹಾಲ್ ಅವಲಂಬನೆಯ ಅತ್ಯಂತ ಸ್ಪಷ್ಟವಾದ ಚಿಹ್ನೆಗಳಲ್ಲಿ ಒಂದು ಆಲ್ಕೋಹಾಲ್ ಹಿಂತೆಗೆದುಕೊಳ್ಳುವಿಕೆಯನ್ನು ಅನುಭವಿಸುವುದು. ದೀರ್ಘಕಾಲದ ಮತ್ತು ಭಾರೀ ಮದ್ಯ ಸೇವನೆಯ ನಂತರ ವ್ಯಕ್ತಿಯು ಇದ್ದಕ್ಕಿದ್ದಂತೆ ಕುಡಿಯುವುದನ್ನು ನಿಲ್ಲಿಸಿದ ನಂತರ ದೇಹವು ಅನುಭವಿಸುವ ಬದಲಾವಣೆಗಳು ಆಲ್ಕೋಹಾಲ್ ಹಿಂತೆಗೆದುಕೊಳ್ಳುವಿಕೆ. ಕಾಲಾನಂತರದಲ್ಲಿ ದೇಹ ಮತ್ತು ಮೆದುಳು ಎರಡೂ ಕುಡಿಯುವ ಆವರ್ತನ ಮತ್ತು ಮಾದರಿಗಳ ಮೇಲೆ ಅವಲಂಬಿತವಾಗುತ್ತವೆ. ನೀವು ಇದ್ದಕ್ಕಿದ್ದಂತೆ ಕುಡಿಯುವುದನ್ನು ನಿಲ್ಲಿಸಿದಾಗ ನಿಮ್ಮ ದೇಹವು ಆಲ್ಕೋಹಾಲ್ನ ಪರಿಣಾಮಗಳಿಂದ ವಂಚಿತವಾಗುತ್ತದೆ ಮತ್ತು ಅದು ಇಲ್ಲದೆ ಕಾರ್ಯನಿರ್ವಹಿಸಲು ಹೊಂದಿಕೊಳ್ಳಲು ಸಮಯ ಬೇಕಾಗುತ್ತದೆ. ಈ ಹೊಂದಾಣಿಕೆಯ ಅವಧಿಯು ಆಲ್ಕೋಹಾಲ್ ಹಿಂತೆಗೆದುಕೊಳ್ಳುವಿಕೆಯ ನೋವಿನ ಅಡ್ಡಪರಿಣಾಮಗಳಾದ ನಡುಕ, ನಿದ್ರಾಹೀನತೆ, ವಾಕರಿಕೆ ಮತ್ತು ಆತಂಕವನ್ನು ಉಂಟುಮಾಡುತ್ತದೆ.